ಆ್ಯಂಡ್ ಯಾಕೆ ಅಂದರೆ ಶಿ ಹಾಕೋ ಅವಶ್ಯಕತೆ ಇಲ್ಲ ಅದಕ್ಕೆ. ಬಟ್ ಇದನ್ನು ಇಂಡಿಪೆಂಡೆಂಟಾಗಿ ನೀವು ಇಂಡಿಪೆಂಡೆಂಟ್ ಸೆಂಟೆನ್ಸ್ ಅಂತ ತೊಗೊಂಡಾಗ ಅಲ್ಲಿ ನಾವು ಸಬ್ಜೆಕ್ಟ್ ಹಾಕ್ತೀವಿ, she always smiles. ಇದ್ರದ್ದು ಕ್ವೆಶ್ಚನ್ ಫಾರ್ಮ್ ಏನು? Yes to no question.
Does she always smile?
Smile. Yeah, very good. Does she always smile? So how do you say this? She is very friendly and she always smiles. ಇದನ್ನು is she very friendly? Does she always smile?
She is always.
ಹಾಂ, is she is she very friendly? ಅವಳು ತುಂಬ ಫ್ರೆಂಡ್ಲಿ ಆಗಿರ್ತಾಳ ಅಥವಾ ಇದ್ದಾಳ? Does she always smile? ಅವಳು ಯಾವಾಗಲೂ ನಗ್ತಾ ಇರ್ತಾಳ ಅಥವಾ ಕ್ಲಾಸಿಗೆ ಬಂದಾಗ ಮಾತ್ರ? Does she always smile? Okay, so sentence question, ಆ ಕ್ವೆಶ್ಚನ್ಗೆ ಆನ್ಸರ್. ಆನ್ಸರ್ ಹೆಂಗಿರುತ್ತೆ?
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಬರೀ ನಿಮಗೆ ಎಬಿಸಿ ಮಾತ್ರ ಗೊತ್ತು ಅಥವಾ ಎಬಿಸಿ ಓದಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎಬಿಸಿ ಓದಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನಿಮ್ಮ ಕೆಲಸ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್.
ಅದು ಅದೇ ಟೆನ್ಸಲ್ಲೇ ಇರಬೇಕು. Next, Lily sits next to me in.
Sir, ಅಂದ್ರೆ ಎರಡು ಕ್ವಶನ್ ಆಗುತ್ತಲ್ಲ ಸರ್ ಅವಾಗ? Is she is very very friendly.
ಅಲ್ಲ ಅಲ್ಲ ಎರಡು question ಅಲ್ಲ, ಹಂಗಲ್ಲ. ಈಗ ನೀವು ಎರಡು ಕ್ವೆಶ್ಚನ್ ಅಂದರೆ ನಾನು ಎರಡು ಸಪ್ರೇಟಾಗಿ ಸೆಂಟೆನ್ಸ್ ಹೇಳಿ ಅದು ಕ್ವೆಶ್ಚನ್ ಮಾಡಿದ್ರು. ಓಕೆ, ನೀವು ಒಂದೇ ಸೆಂಟೆನ್ಸಲ್ಲೇ ಮಾಡಬೇಕಂದ್ರೆ she is very friendly, is she very friendly and always does she smile? So ಅದು ಡಸ್ ನಾವು ಹಾಕಲೇಬೇಕು. Does she always smile? Is she very friendly and always smile ಅಂತಲೂ ಹೇಳ್ಬೋದು. ಬಟ್ ಅದು ನೀವು ನಿಮಗೆ ಕನ್ಫ್ಯೂಷನ್ ಆಗುತ್ತೆ ಅದು ಬೇಸಿಕ್ ಲೆವೆಲಲ್ಲಿ. ಅಡ್ವಾನ್ಸ್ ಲೆವೆಲಲ್ಲಾದರೆ ಓಕೆ, ಅದು ಮ್ಯಾನೇಜ್ ಮಾಡ್ಬೋದು. Is she very friendly and does she always smile ಹಾಗೆ ಹೇಳಬೇಕಾಗುತ್ತೆ. Okay, next, Lily sits next to me in class. Who sits next to you in class? Who sits, ಯಾರು ಕೂತ್ಕೋತಾರೆ? ಓಕೆ, ನೆಕ್ಸ್ಟ್ ಅದನ್ನೇ ನೆಗೆಟಿವ್ ಕ್ವೆಶ್ಚನ್ ಮಾಡಬೇಕಾದ್ರೆ ಎಸ್ ಆರ್ ನೋ ಕ್ವೆಶ್ಚನ್ ಅಂದರೆ Lily sits next to me.
Does Lily sit next to me?
ಹಾಂ, simple. Does Lily sit next to me? Yesterday she helped me with my homework. Who helped you with your homework? ಯಾರು ನಿನಗೆ ಹೆಲ್ಪ್ ಮಾಡಿದ್ರು? ಹೆಂಗೆ ಹೇಳ್ತೀರಾ?
Did she help with me?
ಅಲ್ಲ, ಅದು ಕ್ವೆಶ್ಚನು. ನಾನೇ ಪ್ರಶ್ನೆ ಕೇಳೋದಕ್ಕೆ ನೀವು ಉತ್ತರ ಹೆಂಗೆ ಹೇಳ್ತೀರಾ? Who helped you with your homework? ನಿಮಗೆ ಹೋಮ್ವರ್ಕ್ ಮಾಡಲಿಕ್ಕೆ ಯಾರು ಸಹಾಯ ಮಾಡಿದ್ರು?
Lily help with me my homework.
ಹ್ಞೂ ಹಾಂ ಸಿ, ಇದು ಒಂದು ಸಣ್ಣ ಕಾಂಪ್ರಿಹೆನ್ಷನ್ ಥರನೇ. ಇದರಲ್ಲಿ ಆ್ಯಕ್ಚುಲಿ ನಾನು ನಿಮಗೆ ಕ್ವೆಶ್ಚನ್ ಈಗಲೇ ಬೇಡ ಅಂತ ನಾನು ಅಂದ್ಕೊಂಡಿದ್ದೆ, ಜಸ್ಟ್ ನಿಮಗೆ ಅದು ಬರಬೇಕಷ್ಟೆ. ಬಟ್ ವಾಯ್, ಯಾಕೆ ಇದನ್ನು ಕಲಿಬೇಕು ಅನ್ನೋದಕ್ಕೆ ರೀಸನ್ ಬೇಕಲ್ವಾ? ಏನಿದೆಲ್ಲ, ಯಾಕೆ ಇದೆಲ್ಲ ಹೇಳ್ಕೊಡ್ತಿದ್ದಾರೆ, ಇದೇನು ಕತೆ ಹೇಳೋ ಥರ ಅದು ಏನು ಕತೆ ಹೇಳೋದು, ಹಂಗೆ ಹಿಂಗೆ. ಇದು ಯಾಕೆ ಬೇಕು ಅಂತ ಹೇಳಿದ್ರೆ, ಇದರಲ್ಲೇ ಪ್ರಶ್ನೆಗಳಿರ್ತವೆ, ಆ ಪ್ರಶ್ನೆಗಳಿಗೆ ಇವೇ ಉತ್ತರ. ನೀವು ನಾನು ಯಾವಾಗಲಾದರೂ ಪ್ರಶ್ನೆ ಕೇಳಿದಾಗ ಆ ಪ್ರಶ್ನೆಯಲ್ಲಿ ಈ ಥರ ಸೆಂಟೆನ್ಸ್ ನಿಮಗೆ ಹೇಳಕ್ಕೆ ಬಂದಾಗಲೇ ನಿಮಗೆ ಉತ್ತರಗಳು ಬರೋದು. ಅಂದರೆ you should know the the tense of a sentence. ಒಂದು ಸೆಂಟೆನ್ಸ್ದು ಟೆನ್ಸ್ ನೋಡಬೇಕು, ಯಾವ ಟೆನ್ಸಲ್ಲಿದೆ, ಕೇಳ್ತಾ ಇರೋ ಪ್ರಶ್ನೆ ಯಾವ ಟೆನ್ಸಲ್ಲಿ ಕೇಳ್ತಾ ಇದ್ದಾರೆ. ಉದಾಹರಣೆಗೆ ನಾನು ನಿಮಗೆ ಪ್ರಶ್ನೆ ಕೇಳ್ತೀನಿ, did you go to school today ಅಂತ ಕೇಳಿದಾಗ ನೀವೇನು I go to school tomorrow ಅಂತ ಹೇಳೋಕ್ಕಾಗುತ್ತಾ? ಅಥವಾ ನೀವು ಹಂಗೆ ಹೇಳೋದಾದರೂ I will go to school ಅಂತ ಹೇಳಬೇಕು. So there is a format. ಕನ್ನಡದಲ್ಲಾಗಲಿ ಒಂದು ವೇಳೆ ನೀನು ಇವತ್ತು ಶಾಲೆಗೆ ಹೋದ್ಯಾ ಅಂತ ಕೇಳಿದ್ರೆ ನೀವೇನು ಹೇಳ್ತೀರಾ? ನನಗೆ ಶಾಲೆಗೆ ನಾಳೆ ಹೋಗ್ತೀನಿ ನಾನು ಅಂತ ಹೇಳೋಕ್ಕಾಗುತ್ತಾ? ಆಗಲ್ಲ. ಈ ಅದನ್ನೇ ಫಸ್ಟ್ ಇದಕ್ಕೆ ನೀವು ಉತ್ತರ ಕೊಡಬೇಕು. ಹೌದು, ಇವತ್ತು ನಾನು ಶಾಲೆಗೆ ಹೋದೆ, ಇಲ್ಲ ನಾನು ಇವತ್ತು ಶಾಲೆಗೆ ಹೋಗಲಿಲ್ಲ. ಆ ನಂತರ ನೀವು ನಾಳೆ ಶಾಲೆಗೆ ಹೋಗೋದೋ ಇಲ್ವೋ ಅನ್ನೋದ್ರ ಬಗ್ಗೆ ಹೇಳಬೇಕು. ಸೊ ನೀವು ಇದನ್ನೇ ಈ ಉತ್ತರ ಹೇಳದೇ ಇದ್ದರೆ ನೀವು ಆ ಪ್ರಶ್ನೆಗೆ ಉತ್ತರ ಹೇಳಲಿಲ್ಲ ಅಂತ ಅರ್ಥ. ನೀವು ಇವತ್ತು ನಾನು ಶಾಲೆಗೆ ಹೋಗಿಲ್ಲ, ನಾಳೆ ಹೋಗ್ತೀನಿ ಅಂತ ಹೇಳಿದ್ರೆ ಪರವಾಗಿಲ್ಲ. ಇವತ್ತು ನೀನು ಶಾಲೆಗೆ ಹೋದ್ಯಾ, ನಾನು ನಾಳೆ ಶಾಲೆಗೆ ಹೋಗ್ತೀನಿ ಅಂತ ಹೇಳಿದ್ರೆ ಅದು ಉತ್ತರ ಅಲ್ಲ, ಸರಿಯಾದ ಉತ್ತರ ಅಲ್ಲ ಅದು. ಓಕೆ, ಹಾಗೆ ಏನೇ ಒಂದು ನಮಗೆ ಕಣ್ಣಿಗೆ ಕಂಡ್ರೆ, ಯಾವುದೇ ಒಂದು ಸೆಂಟೆನ್ಸ್ ಕಂಡ್ರೆ ಅದನ್ನು ನಮಗೆ ಗೊತ್ತಿರೋ ಗ್ರಾಮ್ಯಾಟಿಕಲ್ ಸ್ಟ್ರಕ್ಚರ್ಸ್ ಯಾವುದೇ ಇದೆ ಅದು ಎಲ್ಲದರಲ್ಲೂ ಹಾಕಿ ನೋಡೋಕ್ಕಾಗುತ್ತಾ ಅನ್ನೋದು ನೋಡಬೇಕು. Okay, next, we also worked on a project together. We also worked on a project together. First ನಿಮ್ಗೆ ಕಣ್ಣು ಹೋಗಬೇಕಾಗಿರೋದು ವರ್ಬ್ ಯಾವುದಿದೆ ಅಲ್ಲಿ. ಈ ಪ್ರಾಜೆಕ್ಟು ಚೇಂಜ್ ಆಗ್ಬೋದು, I change ಆಗ್ಬೋದು, ಸಾರಿ ಇದು ಸಬ್ಜೆಕ್ಟ್ ಚೇಂಜ್ ಆಗ್ಬೋದು, ಮೇಯ್ನ್ ಆಗಿರೋದು ವರ್ಬ್. ಇಲ್ಲಿ ನೀವು ಬೇರೆ ಸಬ್ಜೆಕ್ಟ್ ಹಾಕಿದಾಗ ಇದು ಈ ಸೆಂಟೆನ್ಸ್ ಚೇಂಜ್ ಆದಾಗ ಇದು ಚೇಂಜ್ ಆಗ ಆಗಲ್ಲ, ಇದು ಹಾಗೆ ಇರುತ್ತೆ. ಇದು ಒಂದು ವರ್ಕ್ ಅಂತ ಇರಬೇಕು, ಇಲ್ಲ ವರ್ಕ್ಡ್ ಅಂತ ಇರಬೇಕು. ಸೊ ಫಸ್ಟ್ ಆ ವರ್ಬ್, ಈ ಸೆಂಟೆನ್ಸಲ್ಲಿ ವರ್ಬ್ ಯಾವುದಿದೆ ಅಂತ ಹುಡುಕಬೇಕು. ಒಂದು ಸೆಂಟೆನ್ಸ್ ಕೇಳಿದ ತಕ್ಷಣ, ಈಗ ನಾನೇ ಒಂದು ಪ್ರಶ್ನೆ ಕೇಳ್ತೀನಿ ಅಂತ ಇಟ್ಕೊಳ್ಳಿ. ಉದಾಹರಣೆಗೆ ನೀವು ನನಗೆ ಕಾಲ್ ಮಾಡಿದ್ರ, did you call me ಅಂತ ಕೇಳಿದಾಗ ಉತ್ತರದಲ್ಲಿ ಏನು ಚೇಂಜ್ ಆಗುತ್ತೆ?
ಯಾವ ಪದ ಉತ್ತರದಲ್ಲಿ ಚೇಂಜ್ ಆಗುತ್ತೆ? ನೀವು ನನಗೆ ಕಾಲ್ ಮಾಡಿದ್ರಾ ಅಂತ ಕೇಳಿದಾಗ ನೀವೇನು ಹೇಳ್ತೀರಾ? ಹೌದು,
Did ಹೋಗಿ ಕಾಲ್.
ಹಾಂ, ಅಲ್ಲ, ನೀವು ನನಗೆ ನೀವು ನನಗೆ ಕಾಲ್ ಮಾಡಿದ್ರಾ ಅಂತ ನಾವು ಹೆಂಗೆ ಕೇಳಬೇಕು? Did you call me ಒಂದು. ಅದು ಉತ್ತರದಲ್ಲಿ ಏನೇನು ಚೇಂಜಸ್ ಬರುತ್ತೆ?
Yes, I call you.
ಹಾಂ, did you call me ಉತ್ತರದಲ್ಲಿ ಏನು ಬರುತ್ತೆ ಹೇಳಿ? Did ಇರೋದಿಲ್ಲ, Did ಇರೋದಿಲ್ಲ, ಯು ಇರೋದಿಲ್ಲ, ಯು ಬದಲು ಐ ಇರುತ್ತೆ.
I ಆಗುತ್ತೆ sir.
ಐ ಅಥವಾ ಎಸ್.
Yes, I call you.
ಹಾಂ, S I
Called you.
Called ಆಗಬೇಕು, ಮೀ ಇರೋದು ಯು ಆಗಬೇಕು.
You.
Okay, ಇದು ಕಾಮನ್ ಸೆನ್ಸು, ಇದಕ್ಕೆ ಗ್ರಾಮರ್ ಏನು ಬೇಡ ನಿಮಗೆ, ಅದು ಕಾಮನ್ ಸೆನ್ಸ್ ಅದು. ಓಕೆ, ಸೊ ಇಲ್ಲಿ ಇದು ಕಾಮನ್ ಸೆನ್ಸು, you ಇರೋದು ಐ ಆಗೋದು ಕಾಮನ್ ಸೆನ್ಸು. ಇನ್ನು ನಿಮ್ಮ ಬುದ್ಧಿ ಉಪಯೋಗಿಸ್ಬೇಕಾಗಿರೋದು ಇಲ್ಲಿ ಡಿಡ್ ಅಂತ ಹೇಳಿದ್ರಾ ಅದು ನೋಡಬೇಕು. ಡಿಡ್ ಹೇಳಿದ್ರ, ಡೂ ಹೇಳಿದ್ರ, ಡಸ್ ಹೇಳಿದ್ರ. ಓಕೆ, did ಆಮೇಲೆ ಕಾಲ್. Did ಕಾಲ್ ಇದ್ದಾಗ ಉತ್ತರದಲ್ಲಿ ಪಾಸಿಟಿವ್ ಹೌದು ಅಂತಿದ್ದರೆ ನಾವು ಕಾಲ್ಡ್ ಹಾಕಲೇಬೇಕು. ಇಲ್ಲ ಅನ್ನೋದಾದರೆ ಡಿಡ್ ಕಾಲಿಗೆ ಆ ಪ್ರಶ್ನೆಗೇನೆ ನಾಟ್ ಹಾಕಿದ್ರಾಯ್ತು. ಪ್ರಶ್ನೆಗೆ ನಾಟ್ ಹಾಕೋದು. Didn't call, no I didn't call you, yes I called you. Okay, so ಅರ್ಧ ಪ್ರಶ್ನೆಯಲ್ಲೇ ಉತ್ತರ ಇರುತ್ತೆ. ನೀವು ನೋಡಬೇಕಾಗಿರೋದು ಏನು ಕೇಳಿದ್ರು ಏನು ಕೇಳಿದ್ರು Did you go to market, did you go to school today? ಆವಾಗ ಗೋ ಅನ್ನು ಮೇಯ್ನ್ ಫೋಕಸ್ ಮಾಡಬೇಕಾಗಿರೋದು ನೀವು ಗೋ. ಗೋಗೆ ನೀವು ಹೇಳಬೇಕಾಗಿರೋದೇನು? ವೆಂಟ್ ಅಂತ ಹೇಳಬೇಕಿಲ್ಲ, did not go ಹೇಳಬೇಕು. ಸ್ಕೂಲು ನಿಮಗೆ ಗೊತ್ತಿರೋ ವಿಷಯ, you it's common sense. Okay, ಈ ಗೋ ಅನ್ನೋದಿದೆಯಲ್ಲ, ಗೋನೇ ನೀವು ಚೇಂಜ್ ಮಾಡಿ, ನೀವು ಗೋ ಎಷ್ಟು ಫಾರ್ಮ್ ತಗೊಳುತ್ತೆ? Go, going, went, gone, is going, was going, were going, has gone, had gone, had been going, has been going, okay, will have gone, will have been going. ಇವೆಲ್ಲ ಗೋ ಅನ್ನೋ ಪದಕ್ಕೆ ಮಾ ವರ್ಬಿಗೆ ಮಾತ್ರ ಸೇರೋದು, ಇನ್ನು ಉಳಿದವೆಲ್ಲ ಹಾಗೆ ಇರ್ತವೆ. ಓಕೆ, ಹಾಗಾಗಿ ಒಂದು ಸೆಂಟೆನ್ಸಲ್ಲಿ ಒಂದು ಸೆಂಟೆನ್ಸ್ ಯಾರಾದರೂ ಕೇಳಿದ್ರು ಇದ್ರು ನೋಡಿದ್ರು ಮೇಯ್ನಾಗಿ ವರ್ಬ್ ಫೋಕಸ್ ಮಾಡಿ, ವರ್ಬಿಂದನೇ ಸ್ಟಾರ್ಟ್ ಮಾಡಬೇಕು ನೀವು, ಆ ಕಡೆ ಈ ಕಡೆ ಹೇಳ್ತಾ ಹೋಗೋದು. ಓಕೆ, ನಾವು we also worked on a project together. Did you work did you work on a project together?
Did you work on a project together? Okay, so what did you do? ಅದಕ್ಕೆ ಇನ್ನೊಂದು ಪ್ರಶ್ನೆ, ಏನು ಮಾಡಿದ್ರಿ? What did you do after? ಏನಾದಮೇಲೆ? Yesterday she, okay, what did you do? So ಇದನ್ನೇ ನಾನು ಪ್ರಶ್ನೆ ರೂಪದಲ್ಲೇ ಕೇಳೋದಾದರೆ, ಈಗ ಒಂದು ವೇಳೆ ನೀವು ಇದನ್ನು ಬಾಯ್ಪಾಠ ಮಾಡಿ ಹೇಳ್ತೀರಿ ಅಂತ ಇಟ್ಕೊಳ್ಳಿ, ಆಮೇಲೆ ನಂತರ ನಾನು ಪ್ರಶ್ನೆಗಳನ್ನ ಕೇಳ್ತಾ ಹೋಗ್ತೀನಿ. ಹೇಗೆ? ಇದೇ ಥರನೇ ಪ್ರಶ್ನೆ ಕೇಳೋದು ನಾನು. Okay, so I have a new classmate named Lily. ನೀವು ಒಂದು ಸಲ ಅದನ್ನು ಹೇಳಕ್ಕೆ ಬಂದ ಮೇಲೆ, okay, so who is your new classmate? Okay, ಅವಾಗ ನೀವೇನು, Lily, Lily is my new classmate. Okay, next, is she friendly? How she? Is she friendly? Does she smile always? Yes, she is very friendly and she smiles always, or she always smiles. Next, next ನಾನು ಕೇಳ್ತೀನಿ, Lily sits next to me in the class. ನಾನು ಪ್ರಶ್ನೆ ಕೇಳು, where does she sit? Where does she sit? She sits next to me. So ಇದರಲ್ಲಿ ಬರೀ ಸುಮ್ಮನೆ ನೀವು ಕಥೆ ಹೇಳೋ ಥರ ಅದಲ್ಲ, it has questions and answers. ಆಮೇಲೆ ನೆಕ್ಸ್ಟ್ ಇಲ್ಲಿಂದ ಕಂಟಿನ್ಯೂ ಮಾಡೋಣಲ್ವಾ? Okay, so we also worked on a project. What did you do? What did you do? Homework ಆದಮೇಲೆ ನೀವೇನು ಮಾಡಿದ್ರಿ? So we worked on a project together. Together? Did you work on a project alone? ನೀವು ಒಬ್ಬಳೇ ಮಾಡಿದ್ಯಾ? No, we work together. ಯಾರ್ಯಾರು? I and Lily. Okay, next, John and Sarah joined us later. Who joined you later? ಆಮೇಲೆ ಯಾರು ಜಾಯ್ನ್ ಆದರು ನಿಮಗೆ? ಸಾರಾ ಮತ್ತು ಹೂ? ಜಾನ್ ಜಾಯ್ನ್ ಆದರು. Did they join you later? Did they join you later? ಅವರು ನಿಮಗೆ ಆಮೇಲೆ ಜಾಯ್ನ್ ಆದ್ರ? Yes, they joined us later. They made a great team. What did they make? They made a great team. Did they make a great team? After school, I told my friends that. When did you tell? When did you tell your friends? After school. School ಆದಮೇಲೆ ಹೇಳಿದೆ. That. ಹಾಂ, what did you say or what did you tell your friends? When did you tell your friends? What did you tell your friends? So after school I told my friends that. So ಎರಡು ಪ್ರಶ್ನೆಗೆ, ಎರಡನೇ ಪ್ರಶ್ನೆಗೆ ಇದು ಉತ್ತರ, that I liked the project. School ಆದಮೇಲೆ ನಾನು ಹೇಳಿದೆ. When did you tell your friends? I told my friends after school. And what? What did you tell them? I told that I liked the project. Okay, so ಇದೇ ಪ್ರಶ್ನೆನ ನಾವು ಎಸ್ ನೋ ಕ್ವೆಶನ್ ಮಾಡೋದಾದರೆ, did you ಅಂದರೆ ಇಲ್ಲಿಂದ ಹೇಳ್ಬೋದು, did you tell your friends that you liked the project? Did you tell your friends that you like the project? ನೀನು ನಿನ್ನ ಫ್ರೆಂಡ್ಸಿಗೆ ಹೇಳಿದ್ಯಾ ನೀನು ಪ್ರಾಜೆಕ್ಟ್ನ ಲೈಕ್, ನಿನಗಿಷ್ಟ ಆಯಿತು ಅಂತ ನೀನು ಫ್ರೆಂಡ್ಸಿಗೆ ಹೇಳಿದ್ಯಾ? ನೋಡಿ, ಎಲ್ಲ ಅಲ್ಲೇ ಬರುತ್ತೆ. They agreed that it was fun. What did they agree? They agree that it was fun. Did they agree that it was fun? ಅದು ತುಂಬ ಫನ್ ಆಗಿತ್ತು ಅಂತ ಅವರು ಒಪ್ಕೊಂಡ್ರಾ? So this is how you know sentences and this things work. ಹೀಗೆ ಪ್ರಾಕ್ಟೀಸ್ ಮಾಡಿದ್ರೆ ನಿಮಗೆ ಅದೊಂದು ಐಡಿಯಾ ಸಿಗುತ್ತೆ. ನಾನು ಹೇಳಿದ್ದೀನಿ ಮತ್ತು ಗ್ರಾಮರ್ ಗ್ರಾಮರ್ನ ನಾವು you should not deny, you should not trivialise grammar. Grammar ಇಲ್ದೇ ನೀವು ಇದೆಲ್ಲ ಯೂಸೇ ಇಲ್ಲ. ಎಲ್ಲ ನೋಡಿ, ಡಿ, do, did, does ಇವು ನಿಮಗೆ ಗೊತ್ತಿಲ್ಲ ಅಂತ ಹೇಳಿದ್ರೆ ಇಲ್ಲಿ ಪ್ರಶ್ನೆ ಮಾಡೋಕ್ಕಾಗುತ್ತಾ?